ದೃಶ್ಯ ಒಂದು. ಕರ್ನಾಟಕ ಧ್ವನಿಪತ್ರಿಕೆಯ ಸಂಪಾದಕ ಆನಂದ್ ಬಿರಾಜ್ದಾರ್ನ ಕೊಠಡಿ. ಐಷಾರಾಮಿ ಅನಿಸಲು ಹೆಣಗಾಡುತ್ತಿರುವ ಹಾಗೆ ತೋರುವ ಆಫೀಸು. ಅಭಿರುಚಿ ಇಲ್ಲದ ಆಡಂಬರದ ಅಲಂಕಾರಗಳು. ಸಮಯ ಮಧ್ಯಾಹ್ನ. ಕೆಲಸದಲ್ಲಿ ತೊಡಗಿರುವ ಬಿರಾಜ್ದಾರ್ ಅದೃಷ್ಟದಿಂದಲೇ ಮೇಲೆ ಬಂದಿದ್ದನೇನೋ ಅನ್ನುವ ಅನುಮಾನಗಳನ್ನು ತನ್ನ ಬಗ್ಗೆ ಒಳಗೊಳಗೆ ಇರಿಸಿಕೊಂಡಾತ.
ಸರ್.
ಹ್ಮ್
ಸರ್.
ನೋಡ್ರಿ, ತಿರುಗಾಡ್ಲಿಕ್ಕೆ ಹೋದಾಗ ಕಣ್ಣಿಗೆ ಬಿದ್ದದ್ ಬರದ್ರ ಯಾರು ಜರ್ನಲಿಸ್ಟ್ ಆಗೋದಿಲ್ಲ. ಹುಡುಕಿಕೊಂಡು ಹೋಗ್ಬೇಕ್ರಿ, ಹುಡುಕಿಕೊಂಡು. ಸುದ್ದಿ ಏನ್ ಹಾದ್ಯಾಗ ಬಿದ್ದಿರ್ತೈತೇನು?
ಇಲ್ಲ ಸರ್.
ನಾ ನೌಕರಿ ಶುರು ಮಾಡಿದಾಗ ಸಂಪಾದಕ ದೇವರಾಯರು ಇದು ಆಫೀಸ್ ಕೆಲಸ ಅಲ್ಲ, ಜೀವನ ಕ್ರಮ ಅಂತ ಮೊದಲನೇ ದಿನಾನ ಹೇಳಿದ್ರು. ಪತ್ರಿಕಾ ಧರ್ಮ ಅಂದ್ರೆ ಏನು, ಅದರ ಆದರ್ಶ ಅಂದ್ರೆ ಏನು ಅಂತ ಉಪದೇಶದ ಮೇಲೆ ಉಪದೇಶ. ಮತ್ತ ಮತ್ತ ಕುಟ್ಟದ ಗ್ವಾಡಿ ಒಳಗ ಮೊಳಿ ಹೋಗ್ತೈತೇನು ಅಂತಂತಿದ್ರು. ಇದನ್ನ ಹೇಳಿದ್ರೆ ಹಳೆ ಕಾಲದವರು ಅಂತೀರಿ. ನಮ್ಮನ್ನು ಬಾರಯ್ಯ ಹೋಗಯ್ಯ ಅಂತ ಮೈಸೂರು ಕನ್ನಡದಲ್ಲಿ ಏಕವಚನದಲ್ಲಿ ಕರೆಯೋರು. ಈಗ ನೀ ಅಂದ್ರೆ ನಿನ್ನ ಅಪ್ಪ ಅಂತೀರಿ.
ಹೌದು ಸರ್.
ಕಾಲ ಕೆಟ್ಟೈತಿ ಅಂದ್ರೆ ವ್ಯಂಗ್ಯ ಅಂತಲೇ ಅನಿಸ್ತೈತಿ. ಹಂಗಲ್ಲದ ಕಾಲ ಕೆಟ್ಟೈತಿ ಅಂತ ಹೇಳಾಕೆ ಆಗವಲ್ತು ನೋಡ್ರಿ. ನಾ ನೌಕರಿ ಸೇರ್ಕೊಂಡು ವರ್ಷನೇ ಒಂದು ಸ್ಟೋರಿ ಮಾಡಿದೆ, ತಲಿ ಮೇಲೆ ಹೊಡೆಯುವಂತ ಸ್ಟೋರಿ. ದಿನ ರಾತ್ರಿ ಖಾನಾವಳಿಯಾಗಿ ಊಟ ಮಾಡಿ ನನ್ನ ಕೋಲಿಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಒಬ್ಬ ಮನುಷ್ಯ, ಮನುಷ್ಯ ಏನು ಒಬ್ಬ ಬಿಖಾರಿ ಫುಟ್ಪಾತ್ ಮೇಲೆ ಬೀಡಿ ಸೇತ್ಕೋತ ಕುಂತಿದ್ದ. ಅವನು ನೋಡ್ತಾ ನೋಡ್ತಾ ನನ್ನ ಅಂತರಂಗಕ್ಕೆ ಇಲ್ಲೊಂದು ಕತಿ ಐತಿ ಅಂತ ಗೊತ್ತಾತು. ಮಾತಾಡ್ಸಿದ್ರೆ ಮಾತಾಡೋವಲ್ಲ, ನೀ ಯಾರದಿ ಅಂದೆ. ಮತ್ ಮತ್ ಕೇಳಿದ ಮೇಲೆ ಅಯ್ಯೋ ನಾ ಯಾರ ಅನ್ನೋ ಪ್ರಶ್ನ ಎತ್ಕೊಂಡು ದೊಡ್ಡ ದೊಡ್ಡ ಮಂದಿ ಚಿತ್ತಾಗ್ಯಾರ. ಇಷ್ಟು ಸಸಾರಕ ಉತ್ತರ ಗೊತ್ತಿದ್ರ ನಾ ಯಾಕೆ ಹಿಂಗ್ ಜೀವನ ಕಳೀತಿದ್ನಿ ಅಂದ. ನನಗ ಖಾತ್ರಿ ಆತು, ಇದು ರತ್ನದ ರತ್ನ.
ಇದ್ರ ಮ್ಯಾಲ ಕೊಳಿ ಕುಂತದ. ಕೊಳಿ ತೆಗೆದು ಸ್ವಚ್ಛ ಮಾಡಿದ್ರೆ ಇದು ಹೊಳಿತದ. ಪತ್ರಿಕೆಯವ್ರು ಮಾಡದೆ ಇನ್ ಯಾರು ಮಾಡ್ಬೇಕಿದನ್ನ? ಅವನು ಬೆನ್ನು ಬಿಟ್ರೆ ಕೇಳಣ. ಅದ ನನ್ನ ಪೈಲಾ ಬ್ರೇಕ್. ಆ ಭಿಕಾರಿ ಯಾರವ? ನಟ ದುರ್ಗಾಲಾಲ್. ಹಿಸ್ಟ್ರಿಯಲ್ಲಿ ಕಳೆದೇ ಹೋಗಿದ್ದ ನಟ. ವರ್ತಮಾನದ ಗದ್ದಲದಾಗ ಸಮಾಜ ಅವನನ್ನ ಮರೆತೇ ಬಿಟ್ಟಿತ್ತು. ಒಂದು ಕಾಲಕ್ಕ ಅವನ ದನಿಗೆ, ಅವನ ಮಾರಿಗೆ ಮಂದಿ ಹುಚ್ಚಾಗ್ತಿದ್ರು. ಯಾವಾಗ ಅವಂಗ ಅಧ್ಯಾತ್ಮದ ಹುಚ್ಚು ಹಿಡಿತು, ಯಾಕೆ ಹಿಂಗ್ ಜಂಗಮನಾಗಿ ಬದುಕುತ್ತಿದ್ದ, ಎಂತ ಸ್ಟೋರಿ ಅಂತೇನಿ. ಕಥಿಗೆ ಬಹಳ ಚಲೋ ಟೈಟಲ್ ಸಿಕ್ತು,
ಮೋಡ ಸರಿದು ತಾರಾದರ್ಶನ, ನಗರದಲ್ಲಿ ಪತ್ತೆಯಾದ ದುರ್ಗಾಲಾಲ್.
ಕರೆಕ್ಟ್. ದುರ್ಗಾಲಾಲ್ಗ ಹೊಸ ಜನ್ಮನೇ ಆತು. ಬಂತು ನೋಡಿ ನನ್ನ ಸ್ಟೋರಿ, ತಲಿ ಮ್ಯಾಲ ಹೊಡೆದಂಗಿತ್ತು. ಅವಂಗ ಅಂಟಿದ ಕಾಲದ ಧೂಳು ಜಾಡಿಸಿ ಜನರ ನೆನಪು ತೊಳೆದು ಝಳ ಝಳ ಮಾಡಿ ಇತಿಹಾಸದ ಕೆಸರಿಂದ ದುರ್ಗಾಲಾಲನ ಎತ್ತಿದೆ ನೋಡ್ರಿ. ಹೀಗೆ ಈ ಭಿಕಾರಿನ ದಿನ ನೋಡ್ತೀನಲ್ಲ ಅಂತ ಮನೆಗೆ ಹೋಗಿ ಹೊತ್ಕೊಂಡು ಮಲಗಿದ್ರ ಆ ವರದಿನೂ ಆಗ್ತಿರ್ಲಿಲ್ಲ, ಇವತ್ತು ನಾನಿಲ್ಲಿ ಇರ್ತಾನು ಇರ್ಲಿಲ್ಲ.
ನನಗೆ ದುರ್ಗಾಲಾಲ್ನಂತವರು ಇನ್ನೂ ಸಿಕ್ಕೇ ಇಲ್ಲ ಸರ್.
ಸುಮ್ಮನೆ ಸಿಗ್ತಾರೇನು? ಅದಕ್ಕ ಹುಡುಕಿಕೊಂಡು ಹೋಗಬೇಕು, ಮತ್ತ ಸ್ವಲ್ಪ ನಶೀಬನೂ ಬೇಕು.
ಅದಂತೂ ಕೊಟ್ಟಿ.
ನಿಮ್ ಬಾಸ್ ಏನ್ ರಿಪೋರ್ಟ್ ಬರ್ದಾರಂತ ಓದಿರಲ್ಲ? ಇಲ್ಲಿ ಬಂದು ಇಷ್ಟು ದಿನ ಆತು, ಒಂದಾರ ಝುಮ್ ಅನ್ನೋ ಸ್ಟೋರಿ ಕೊಟ್ಟಿರೇನು? ಹೊಸ ತಳಿ ಯಾಕೆ ಹಿಂಗ ಆಗೈತಿ? ಬಂದ್ ನಾಲ್ಕು ದಿನಕ್ಕ ಬೈಲನ್ ಕೇಳ್ತೀರಿ. ಯಾವಾಗಂತಿಲ್ಲ.
Sample complete. Ready to continue?